Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡಿರಿ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ನೋಡಿರಿ, ಐದು ಮಂದಿ ಬೈಕ್ ಮ್ಯಾಗ ಎಲ್ಲಿ ಹೊಂಟಿವಿ ಅಂತೇಳಿ. ನಂಗಂತೂ ಭಾಳ ಅಂದ್ರೆ ಭಾಳ ಖುಷಿ ನೋಡಿರಿ. ಎಲ್ಲಿ ಸ್ಕಿಪ್ ಮಾಡ್ಲಾರ್ದೆ ನೋಡಿರಿ. ನಾನು ಇವಾಗ ಎಲ್ಲಿ ಹೊಂಟೀನಿ ಅಂತಂದ್ರೆ ಗುಲ್ಬರ್ಗಾಕ್ಕೆ ಹೊಂಟೀನಿ ರೀ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಅಂದ್ರೆ ಬೈಕ್ ಮ್ಯಾಗ ತಿರ್ಗಾಡೋದು ನಂಗೆ ಭಾಳ ಖುಷಿ. ರಾತ್ರಿ ಎರಡು ಮಕ್ಳು ಅವ ನಡ್ಬರ್ಕ ಅಂದ್ರೆ ನಂಗೆ ಬೈಕ್ ಮ್ಯಾಗ ಸುತ್ತಾಡೋದು ಭಾಳ ಖುಷಿ. ಇವಾಗ ಎಲ್ಲರೂ ಎಂಜಾಯ್ ಮಾಡ್ಕೊತ ಗುಲ್ಬರ್ಗಕ್ಕೆ ಹೊಂಟೀವಿ ನೋಡಿರಿ. ಯಾಕೆ ಹೊಂಟೀವಿ ಗುಲ್ಬರ್ಗ, ಏನು ಸುದ್ದಿ ಅಂತ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊತೀನಿ. ಪ್ಲೀಸ್ ಸ್ಕಿಪ್ ಮಾಡಲಾರ್ದೆ ವೀಡಿಯೋ ನೋಡಿರಿ. ಅದು ಅರ್ಜೆಂಟಾಗಿ ತಯಾರಾಗಿ ನಮ್ಮ ಪಿಲ್ಲುಗೆ ತಲೆ ಸುದ್ನ ಇಕ್ಕಿಲ್ಲ, ನಾವು ಸ್ಕೂಲ್ದಿಂದ ಕರ್ಕೊಂಬಂದೀನಿ. ಹಾಗೆ ಕರ್ಕೊಂಡು ಹೊಂಟೇನಿ ಆಕಿಗೆ ಅರ್ಜೆಂಟಾಗಿ. ಸೊ ಬರ್ರಿ, ತೋರಿಸ್ತೀನಿ ಏನೇನಾಗುತ್ತಂತ ಶೇರ್ ಮಾಡ್ಕೊತೀನಿ ನೋಡಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಗುಲ್ಬರ್ಗಕ್ಕೆ ರಾತ್ರಿ 10 ಗಂಟೆಗೆ ಬಂದು ಮುಟ್ಟಿದ್ದೇವೆ ರೀ. ಮತ್ತು ವೀಡಿಯೋ ಯಾಕೆ ಮಾಡಿಲ್ಲ ಅಂತಂದ್ರೆ ಅಲ್ಲಿ ನಮ್ಮದು ಚಿಕ್ಕಮ್ಮನ ಮನ್ಯಾಗ, ಅಂದ್ರೆ ನಮ್ಮ ಮಮ್ಮಿದು ತಂಗಿ ಮನ್ಯಾಗ ಇದ್ದೇವ್ರಿ ಗುಲ್ಬರ್ಗದಾಗ ರಾತ್ರಿ. ಬಟ್ ಅಲ್ಲಿ ವೀಡಿಯೋ ಅಲೌಡ್ ಇರಲಿಲ್ಲ ರೀ. ಆಂಟಿ ವೀಡಿಯೋ ಅವ್ರ ಮನ್ಯಾಗ ಅಲೌಡ್ ಇರಲಿಲ್ಲ, ಹಾಗಾಗಿ ಇಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇಲ್ಲ ಅಂತ ತಹಸೀಲ್ ಆಫೀಸ್ಗೆ ಬಂದೀನಿ ನೋಡಿರಿ ಫ್ರೆಂಡ್ಸ. ಗುಲ್ಬರ್ಗ ರೀ, ಗುಲ್ಬರ್ಗ ತಹಸೀಲ್ ಆಫೀಸ್ಗೆ ಬಂದೀನಿ. ಸೊ ಕೆಲಸ ಐತ್ರಿ, ಏನಂತೇಳಿ ಹೇಳ್ತೀನಿ ನೀವು ಮುಂದೆ. ಇಲ್ಲಿ ಅರ್ಜಿ ಹಾಕ್ಲಿಕ್ಕೆ ಬಂದೀನಿ ರೀ. ಇಲ್ಲಿ ಹೊರಗಡೆ ಕುಂದಿರ್ತಾರೆ ನೋಡಿರಿ, ಇವ್ರ ಬಳಿ ಅರ್ಜಿ ಹಾಕ್ಲಕತ್ತಿದ್ದೆವು. ಏನಂತಂದ್ರೆ ನಮ್ಮ ಹುಡುಗರ್ದು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟದ್ರಿ ಶಾಲ್ಯಾಗ. ಆಧಾರ್ ಕಾರ್ಡ್ ತೆಗಿಲಿಕತ್ತಿದ್ದೇವಲ್ಲ ರೀ, ಅಂದ್ರೆ ಮೇನ್ ಆಧಾರ್ ಕಾರ್ಡ್ ಬೇಕು ರೀ ಶಾಲ್ಯಾಗ. ಆಧಾರ್ ಕಾರ್ಡ್ ತೆಗಿಲಿಕತ್ತಿದ್ದೆವು. ಆಧಾರ್ ಕಾರ್ಡ ಜನ್ಮ ದಾಖ್ಲಾದ ಮ್ಯಾಗ ಫುಲ್ ನೇಮ್ ಇಲ್ಲ ಅಂತ್ರಿ. ಅಂದ್ರೆ ವಿರಾಜ್ ಜಗದೀಶ್ ಸುತಾರ್, ವಿಜಯ್ ಜಗದೀಶ್ ಸುತಾರ್ ಈ ರೀತಿ ಇರ್ಲ ಬಟ್ಟಿಗೆ ಆಧಾರ್ ಕಾರ್ಡ ರಿಜೆಕ್ಟ್ ಆಗ್ಲತ್ತದ ರೀ. ಆ ರಿಜೆಕ್ಟ್ ಆಗೋ ಸಲಿಂದ ನಮಗೆ ಎಷ್ಟು ಪ್ರಾಬ್ಲಮ್ ಅಂದ್ರೆ ಅದು ಜನ್ಮ ದಾಖ್ಲ ಗುಲ್ಬರ್ಗದಾಗ ಇವರು ಪ್ರಥಮದಾಗ ಹುಟ್ಟ್ಯಾರಲ್ಲ ರೀ ಇವು ಎರಡು ಪರಗಳು, ಮತ್ತು ಅದು ಇಲ್ಲೇ ಬಂದೇ ಮಾಡ್ಕೊಂಬರ್ಬೇಕಂತ್ರಿ ಅದು. ಹಾಗಾಗಿ ಗುಲ್ಬರ್ಗಕ್ಕೆ ಬಂದೀವಿ ನಾವು ಅರ್ಜೆಂಟಾಗಿ. ಇವರು ಅದೇನಪ್ಪ ಬಾಂಡ್ ಪೇಪರ್ ತೊಗೊಂಬ ಅಂತಂದರು. ಹಾಗಾಗಿ ಆ ಕಡೆ ಹೋದ್ರೆ ಬಾಂಡ್ ಪೇಪರ್ ತಂದು ಇವ್ರ ಬಳಿ ಅರ್ಜಿ ಹಾಕ್ಲಕತ್ತಿದ್ದರು. ನಿಮ್ಗೆ ಹೇಳ್ತೀರಿ ಫ್ರೆಂಡ್ಸ್, ಹಿಂಗೆ ತಿರ್ಗಾಡಿದೇವ್ರಿ ನಾವು. ಯಪ್ಪಾ, ಇದು ಗೌರ್ಮೆಂಟ್ ಸರ್ಕಾರಿದು ಕೆಲಸಗಳಂದ್ರೆ ಇಷ್ಟು ಡೇಂಜರ್ ಇರ್ತಾವಂತ ನಾನು ಅಂದ್ಕೊಂಡಿದ್ದಿಲ್ಲ ರೀ. ಅದು ಗುಲ್ಬರ್ಗದಾಗ ನನಗಂತೂ ಮೊದಲೇ ಏನೂ ತಿಳಿಯಲ್ಲ. ಅದ್ರಾಗ ನಮ್ಮ ಯಜಮಾನ್ರು, ನಾವು ಮಹಾರಾಷ್ಟ್ರದವರು. ಸೊ ಮಹಾರಾಷ್ಟ್ರ ಬಂದು ಎಷ್ಟು ದಿನ ಆಯ್ತು ರೀ. ಈಗ ಇಲ್ಲಿ ಬಂದು ಯಪ್ಪ ನಿಮ್ಗೆ ಹೇಳ್ತೀನಿ, ಎಲ್ಲಿ ತಿರ್ಗಾಡ್ಬೇಕು, ಏನು ಮಾಡ್ಬೇಕು. ಅದು ನಮ್ಮ ಆಂಟಿ ಮನೆಯಿಂದ ಅಂದ್ರೆ ಜೇವರ್ಗಿ ಕಾಲ್ನಿದಿಂದ ಇದು ಯಾವುದೋ ಬಜಾಜ್ ಯಾವುದೋ ಹೇಳಿದ್ರಪ್ಪ, ಬಟ್ ನೆನಪಾಗ್ಲಿಲ್ಲ ನಂಗೆ. ಬಟ್ ಜಿಲ್ಲಾ ಪರಿಷತ್ ಬರ್ಲಿಕ್ಕೆ ಮ್ಯಾಪ್ ಹಚ್ಕೊಂಡು ಬಂದೇವು ರೀ. ಬಟ್ ನಿಮ್ಗೆ ಹೇಳ್ತೀನಿ, ತಿರುಗೇ ತಿರ್ಗಾದ ತಿರುಗೇ ತಿರ್ಗಾದ ನಿಜವಾಗ್ಲೂ ಸಾಕೈತೆ ರೀ ನಮ್ಗೆ. ಇವರು ಟೈಪಿಂಗ್ ಮಾಡ್ಲಕತ್ತೀರಿ. ನನಗಂತೂ ಅವ್ರು ನೋಡಿ ಶಾಕ್ ಐತ್ರಿ. ಆ ಮುತ್ಯ ವಯಸ್ಸಾಗ್ಯದ, ಯಾವ ರೇಂಜಿಗೆ ಟೈಪಿಂಗ್ ಮಾಡ್ಲಕತ್ತಾರ ಅಂಥೇಳಿ. ಏನೇನೆಲ್ಲ ತಿರ್ಗಾಡ್ದು. ಬೆಳಗ್ಗೆ ನೋಡಿರಿ, ನಮ್ಮ ಆಂಟಿ ಮನೆಯದು 10 ಗಂಟೆಗೆ ಬಿಟ್ಟಿದ್ದೇವೆ ರೀ ಫ್ರೆಂಡ್ಸ. ಇಲ್ಲಿ ಬರೀ ಅರ್ಜಿ ಹಾಕ್ಲಿಕ್ಕೆ ಮಿನಿಮಮ್ 2 ಗಂಟೆ ಆಯ್ತು ರೀ ನಮ್ಗೆ. ಅಂದ್ರೆ ಬರ್ಸ್ಕೊಳಕ್ಕೆ ಅಷ್ಟೇ, ಬಾಂಡ್ ಪೇಪರ್ ಮೇಲೆ ಬರ್ಕೊಳಕ್ಕೆ 2 ಗಂಟೆ ಆಯ್ತು ರೀ. ಅರ್ಜಿನ ದೂರಿನ ಮಾತು ಇಲ್ಲೇ 2 ಗಂಟೆ ಆಯ್ತು ನೋಡ್ರಿ.
ಸಾಲಿ ಎಟ್ ಕಲ್ತೀರಿ ನೀವು?
ಆ ರೇಂಜಿಗೆ ಕೇಳೇ ಬ್ಯಾಡ್ರಿ, ಅದು ಅಂತ ಪರಿ ಆಗ್ಯದ.
ನೀವು ರೀ? ಅದು ಫಾಸ್ಟ್ ಮಾಡತ್ತಿರಲ್ಲ, ಅದಕ್ಕೆ ಅದ್ರಿ. ಹಾಂ ರೀ.
ಯಜಮಾನ್ರು ಜಿರಾಕ್ಸ್ ಹೊಡ್ಕೊಂಬರ್ಲಕ್ಕೆ ಹೋಗಿದ್ರು. ಹಂಗಾಗಿ ನಾನು ಒಬ್ಬಾಕಿನೇ ಕೂತ್ಬಿಟ್ಟಿದ್ದು ನೋಡ್ರಿ ಫ್ರೆಂಡ್ಸ. ಬ್ಯಾಸ್ರ ಎದ್ದು ಹೋಗಿತ್ತು. ಅಪ್ಪೋ, ಹಿಂಗೆ ಈ ರೀತಿ ಎಲ್ಲ ಆತಂತ ಅನ್ಕೊಂಡಿದ್ದಿಲ್ಲ ರೀ. ಅದು ನಾವು ಫಸ್ಟ್ ಟೈಮ ತಿರ್ಗಾಡ್ಲಕತ್ತಿದ್ದೇವೆ ರೀ ನಾವು. ಆದ್ರೆ ಸೊಲ್ಲಾಪುರಾಗಾದ್ರೆ ಹೆಂಗೋ ಮ್ಯಾನೇಜ್ ಮಾಡ್ಕೋತಾರೆ, ಗೊತ್ತು, ನಮ್ಮ ಯಜಮಾನ್ರು ಮಾಡ್ಕೋತಾರೆ. ಬಟ್ ಇದು ಕರ್ನಾಟಕದಾಗ ಯಾರೂ ಪರಿಚಯ ಇದ್ದರೆ ಇದು ಆತದ್ರಿ, ಅದಕ್ಕೆ ಆಗಲ್ಲ. ಆದ್ರೂ ಪರಿಚಯ ಯಾರೂ ಇಲ್ಲ ಅಂದ್ರೂ ನಮ್ಮ ಅಣ್ಣ ಬಂದನ್ರಿ. ನಮ್ಮ ಅಣ್ಣ ಬಂದ, ಫೋನ್ ಹಚ್ಚಿದ್ದವನಿಗೆ, ನಾನು ಬರ್ತೀನಿ ತಗೋ ಅಂತೇಳಿ ಬಂದ. ಪರಿಚಯ ಇರಬೇಕು ಅಂತೇನಿಲ್ಲ ರೀ, ಬಟ್ ನಾವಾಗ ನಾವು ತಿರ್ಗಾಡ್ದಲ್ರಿ, ಎಲ್ಲ ಮಾಹಿತಿ ಗೊತ್ತಾಗ್ತದೆ ಫ್ರೆಂಡ್ಸ. ಅಂದ್ರೆ ಯಾರ್ಯಾರು ಪರಿಚಯ ಕರ್ಕೊಂಡು ಹೋಗ್ಬೇಕು, ಜಲ್ದಿ ಆಗ್ತದೆ ಆ ರೀತಿ ಅಂತಲೂ ಅಂದ್ಕೊಂಡಿದ್ರಿ. ಬಟ್ ಯಾರೂ ಬರಲಿಲ್ಲ ಹೆಲ್ಪಿಗೆ. ಇರಲಿ, ಪರವಾಗಿಲ್ಲ. ನಮ್ಮ ಅಣ್ಣ ಬಂದ. ಮತ್ತು ನಾವಾಗ ನಾವು ತಿರುಗಾಡ್ದೇವಲ್ಲ ರೀ, ಮಾಹಿತಿ ಗೊತ್ತಾಗ್ತದೆ ರೀ, ಏನು ಮಾಡಬೇಕು ಏನಿಲ್ಲ, ಅದು ಯಾವ ರೀತಿ. ನಾನು ತಿರ್ಗಾಡಿನಂತೆ ಇವ್ರ ನಮ್ಮ ಯಜಮಾನ್ರ ಜೊತೆ ನಾನು ತಿರ್ಗಾಡಿನಂತೆ ಅದೆಲ್ಲ ನಂಗೆ ಅರ್ಥ ಆಯ್ತು ರೀ. ಅಂದ್ರೆ ಯಾವ ರೀತಿ ಎಲ್ಲೆಲ್ಲೆಲ್ಲ ತಿರ್ಗಾಡ್ಬೇಕು, ಏನೇನು ಮಾಡಬೇಕು. ಅದ್ರಾಗ ಯಜಮಾನ್ರಿಗೆ ನೀವು ಹೋಗಬೇಡ್ರಿ, ನಾ ಒಬ್ಬಾಕಿನೇ ಹೋಗ್ತೀನಿ, ಗುಲ್ಬರ್ಗಕ್ಕೆ ನಾ ಮಾಡ್ಕೊಂಬರ್ತೀನಿ ಅಂತ ಹೇಳಿದ. ಬಟ್ ನಮ್ಮ ಯಜಮಾನ್ರು ಬರ್ತಿದ್ದಿಲ್ಲ ಅಂದ್ರೆ ಆತಿದ್ದಿಲ್ಲ ರೀ. ಅದ್ರ ನಂಗೇನೋ ಅರ್ಥ ತಿಳಿತಿದ್ದಿಲ್ಲ. ನಮ್ಮ ಅಣ್ಣನೂ ಬಂದರು. ಅಲ್ಲಿದ್ದು ಅರ್ಜಿ ತೊಗೊಂಡು ಬಂದ ಬಳಿಕ ಈ ಮೇಡಮಲ್ಲಿ ಬಂದೇವ್ರಿ. ಈ ಮೇಡಮ ಅದು ಮತ್ತೆ ಇನ್ನೊಂದು ಏನೋ ಬರ್ಕೊಂಬಾ ಅಂದರು. ಅದು ಅಯ್ಯೋ, ಏನು ಬರ್ಕೊಂಬರ್ಬೇಕು, ಏನು ಬಿಡಬೇಕು, ಒಂದು ಅರ್ಥ ಆಗಲಿಲ್ಲ. ಮತ್ತು ನೋಡಿ, ಇದು ಜಿಲ್ಲಾ ಪರಿಷತ್ ರೀ. ಇಲ್ಲೆಲ್ಲ ನೋಡಿ, ಇಲ್ಲಿ ಕಾಣಿಸಕತ್ತಿರ್ಬೇಕು. ಅವ್ರಿಗೆ ನಂಗೆ ಹೊರಗೆ ಕುಂದ್ರ ಅಂತಂದ್ರು, ನಾವೆಲ್ಲ ನೋಡ್ಕೋತೀವಿ ಅಂತ ನೀವು ಹೊರಗೆ ಕುಂದ್ರ ಅಂದರು. ಅದಕ್ಕೆ ನಾನು ಹೊರಗೆ ಬಂದೆ ರೀ ಫ್ರೆಂಡ್ಸ. ಅದು ಬೈಕ್ ಮ್ಯಾಗ ರೀ. ಎಷ್ಟು ಹೈರಾಣ ಆಗ್ಯದ ರೀ. ಮೊದಲೇ ಬರಲಾಗ ಕಂಡಪಟ್ಟೆ ಹೈರಾಣಾಗಿತ್ತು. ನಮ್ಮ ಅಣ್ಣ ಅಲ್ಲಿದ್ದ ತೊಗೊಂಡು ಬಳಿಕ ಮತ್ತು ಕಂದಾಯ ಇಲಾಖೆ ಅಂತ ಅಲ್ಲಿ ಹೋಗು ಅಂತ ಹೇಳಿದ್ರು.
ಕಾಣತ್ತೆ ಮುಖ ಉಬ್ಬಲ್ಕತ್ತಿಲ್ರಿ ಹಿಂಗ.
ನಮ್ಮ ಅಣ್ಣ ಹೋಗಿದ್ರು. ನಾನು ನಮ್ಮ ಯಜಮಾನ್ರು ಇಲ್ಲೇ ಕೂತಿದ್ದಾರೆ. ನಮ್ಮ ಅಣ್ಣ ತರ್ಲಕ್ಕೆ ಹೋಗಿದ್ದ.
ಜಗಳ ಇಂಥರ್ದಾಗ ಫೋನ್ ಮಾಡ್ತಾರೆ, ಮಾತಾಡಿದ್ರೆ ಕೆಲಸ.
ಅದೆಲ್ಲ ಆದ್ಮ್ಯಾಗ ನಮ್ಮ ಅಣ್ಣ ಬಾ ಅಂದನ್ರಿ, ನಡಿ ಅಲ್ಲಿ ಅಲ್ಲಿ ಬಾರಿ ಮುಂದಕ್ಕೆ ಅಂತಂದ್ರು. ಅದೇ ಕಂದಾಯ ಇಲಾಖೆ ಅದ ನೋಡಿರಿ, ಅಲ್ಲಿ ಬಾ ಅಂತೇಳಿ ಅಂದರು. ಆಯ್ತು ಅಂತೇಳಿ ನಾವು ನಮ್ಮ ಯಜಮಾನ್ರು ಹೊಂಟಿದ್ದೇವೆ ನೋಡಿರಿ. ಅದು ಮಕ್ಕಳಿಗೆ ಬಿಟ್ಟಿದ್ದೇವೆ ಮನ್ಯಾಗ, ನಮ್ಮ ಆಂಟಿ ಮನೆಗೆ ಕುಂದ್ರಿಸ್ಬಿಟ್ಟಿದ್ದೇವೆ. ಇಲ್ಲಿ ನೋಡಿರಿ, ಇಲ್ಲಿ ಕಾಣಿಸ್ಕೊತಿರ್ಬೇಕು ಕಂದಾಯ ಇಲಾಖೆ ರೀ. ಇಲ್ಲಿ ಬಂದೇವು. ನಿಮಗೆ ನಿಜವಾಗ್ಲೂ ಹೇಳ್ತೀರಿ ಫ್ರೆಂಡ್ಸ, ಇಲ್ಲಿ ಮಿನಿಮಮ್ 3 ಗಂಟೆ ಕೂತೀವಿ ನೋಡ್ರಿ. ನಾನು, ನಮ್ಮ ಅಣ್ಣ, ನಮ್ಮ ಅಣ್ಣನ ಫ್ರೆಂಡ, ಯಜಮಾನ್ರು 3 ಗಂಟೆ ರೀ. ಎಷ್ಟು ಗರ್ದಿ ಅಂದ್ರೆ ಗರ್ದಿ ರೀ, ಯಪ್ಪಾ, ಕಂಡಪಟ್ಟೆ ಗರ್ದಿ ರೀ. ಇದು ಇಂಥ ಪರಿ ಲೇಟ್ ಆತಂತ ನಾನು ಅಂದ್ಕೊಂಡಿದ್ದಿಲ್ಲ ರೀ. ನಮ್ಮ ಮಮ್ಮಿ, ನಮ್ದು ಅಣ್ಣ ಅದೇ ಅಂದರು, ಕೆಲಸ ಅಂದ್ರೆ ಸುಮ್ಮಲ್ಲವಾ, ಇವೆಲ್ಲ ಡಾಕ್ಯುಮೆಂಟ್ಸ್ ಅವು ಇವು ಆಗ್ಬೇಕಂದ್ರೆ ಸುಮ್ಮಲ್ಲ, ಭಾಳ ಓಡಾಡ್ಬೇಕಾತ ಹಂಗಂಗೆ ಅಂಥೇಳಿ. ಈ ಕಡೆ ಕಿಟಕಿಗೂ ಗರ್ದಿನೇ ರೀ, ಈ ಕಡೆ ಕಿಟಕಿಗೂ ಗರ್ದಿನೇ. ಯಪ್ಪ, ಒಬ್ಬೊಬ್ರು ಜಗಳ ಅಂದ್ರೆ ಜಗಳ ಆಡ್ಲಕತ್ತೀರಿ ನೋಡಿರಿ. ಬಟ್ ಇದು ಮ್ಯಾಗಿಂದೇ ಬಂದಂತ ಆರ್ಡ್ರ್ ಏನಂತಂದ್ರೆ ಹುಡುಗರ ಹೆಸ್ರು ಇದ್ರೆ ಜನ್ಮ ದಾಖಲೆ ಅದ ನೋಡಿರಿ. ಹುಡುಗರ ಹೆಸ್ರು ಇದ್ರೆ ತಂದೆ ಹೆಸರು ಅಡ್ಡ ಹೆಸ್ರು ಇರ್ಬೇಕಂತ್ರಿ. ಮೊದಲೆಲ್ಲ ಇದ್ದಿದ್ದಿಲ್ಲ ರೀ. ಮೊದಲೆಲ್ಲ ಆಧಾರ್ ಕಾರ್ಡ್ ಜಲ್ದಿನೇ ಹೊಂಡ್ಯಾರ ನೋಡಿ ನಮ್ಮ ಪಿಲ್ಲೊಂದದು. ಬಟ್ ಎರಡು ಮಕ್ಕಳದೇ ಭಾಳ ಪ್ರಾಬ್ಲಮ್ ಆಗಿತ್ತು. ಹಂಗಾಗಿ ಅರ್ಜಿ ಕೊಡ್ಲಕತ್ತೆ ಬಂದಿದ್ದೇವೆ ರೀ. ಇಲ್ಲಿ ನೋಡಿರಿ, ಎಷ್ಟು ಗರ್ದಿ ಅಂದ್ರೆ ಗರ್ದಿ ಅದ. ಅದ್ರಾಗ ಇಲ್ಲಿ ಏನು ಮಾಡ್ಬೇಕು ರೀ ಫ್ರೆಂಡ್ಸ, ಅವರು ಏನೋ ಹೇಳಿದ್ರಪ್ಪ ಅಂದ್ರೆ ಇಲ್ಲಿ ಯಾವುದೋ ಒಂದು ಮೇಡಮ್ದು ಸಹಿ ತೊಗೊಂಬಾ ಅಂದರು. ಸಹಿ ಅಲ್ರಿ ಅದು, ಏನೋ ಅಂದ್ರು, ಬಟ್ ನನಗೆ ಅದು ಅರ್ಥನೇ ಆಗಲ್ಲ. ಒಂದು ಮಿನಿಮಮ್ 3 ಗಂಟೆ ನಿಂತೀವಿ. ಅದು 3 ಗಂಟೆ ನಿಂತ ಮ್ಯಾಗ ಅವ್ರು ಹೇಳಿದ್ರು ನಮ್ಗೆ. ಅದು ನಾವು ಏನು ನಮ್ಮ ಪಾಳಿ ಬತ್ತು ನೋಡಿರಿ ಫ್ರೆಂಡ್ಸ, ಐನ್ ನಮ್ಮ ಪಾಳಿ ಬರೋದಕ್ಕೆ ಅವ್ರು ಉಳ್ಳಕ್ಕೆ ಟೈಮ್, ಊಟಕ್ಕೆ ಟೈಮ್ ಆಯಿತು, ಹೋದ್ರು ಅವರು. ನೋಡಿರಿ ಈಗ ಅಲ್ಲೇ ನಿಂತಾರೆ ನೋಡಿರಿ. ನಮ್ಮ ಅಣ್ಣದು ಅಲ್ಲೇ ನಿಂತು ಬಿಟ್ಟಾನ ರೀ. ಅಂದ್ರೆ ಇಲ್ಲಿ ಕೈ ಇಲಾಖೆ ಕಂದ್ಯಾಕ ಬರೋಬ್ಬರಿ 12:30ಗೆ ಹೋಗಿದ್ದೀವಿ ನಾವು. ಅವರು 1:30ಕ್ಕೆ ಅವರು ಮತ್ತೆ ಬಂದ್ ಮಾಡ್ಯಾರ ರೀ, ಅಂದ್ರೆ ಊಟ ಟೈಮ್ ಅಂತ. 2:50 ನಿಮಿಷಕ್ಕೆ ಅವ್ರು ತೆಗ್ದಾರೆ ರೀ. ಯಪ್ಪ, ನಿಮ್ಗೆ ಹೇಳ್ತೀನಿ ರೀ, ಅಲ್ಲಿ ತನಕ ಸುಮ್ಮನೆ ಕೂತಿದ್ದೇವೆ ರೀ. ಅಷ್ಟು ತಲೆ ಖರಾಬ್ ಆಗಿತ್ತು ನಮ್ಮದು. ಸುಮ್ಮನೆ ಕೂತೆವು. ಅದ್ರಾಗ ಇನ್ನೇನು ಇದು ಬಾಗಿಲು ತೆರೀತಾರೆ ಅಂದಾಗ ದಬ್ಬ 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 ಜನ ಕೂತ್ರಿ. ನಮ್ಮ ಯಜಮಾನ್ರು, ನಮ್ಮಣ್ಣ ಅಲ್ಲೇ ನಿಂತಾರೆ. ಅವಾಗ ಹೇಳ್ತಾರೆ ಅವರು, ಅಲ್ಲೊಬ್ರದ್ದು ಇದು ಸಹಿ ತೊಗೊಂಬರ್ಬೇಕಂತೇಳಿ. ಆಯ್ತು ಅಂತೇಳಿ ನಮ್ಮ ಅಣ್ಣಾರೇ ಬೈಯೋದೇ ಬೈಯೋದು, ಏನು ಈ ರೀತಿ ಮಾಡ್ತಾರಲ್ಲ ಇವ್ರು ಅಂತೇಳಿ. 3 ಗಂಟೆ ನಿಂತು ಅವಾಗ ಹೇಳಕ್ಕೆ ಬರಲ್ಲ ಇವ್ರಿಗೆ ಅಂತೇಳಿ. ಆಯ್ತು ಅಂತೇಳಿ ಇಲ್ಲಿದ್ದು ಬಿಟ್ಟು ಮತ್ತೆ ತಲಾಶಿ ಎಂತ ತಲ್ರಿ ಆಫೀಸ್ಗೆ ಹೋದೆವು ರೀ.
ಅದು ಹತ್ತಂಗಿತ್ತು.
ಅಲ್ಲಿ ಯಾರು ಬಂದ್ರು? ಅಲ್ಲಿ ಹೋಗಿ ಮತ್ತೆ ಹೋದ್ಮ್ಯಾಗ ಅಲ್ಲಿ ಒಳಗೆಲ್ಲ ನೋಡಿದೆವು. ಪಪ್ಪ ಬಂದರು. ಆಯ್ತಾಯ್ತು. ಈ ಕಡೆ ನಮ್ಮ ಅಣ್ಣ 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 ಹುಡ್ಕ್ಯಾಡಿದ್ರೆ ನಮ್ಮ ಅಣ್ಣ ಆಲ್ರೆಡಿ ಹೋಗಿದ್ದಲ್ಲಿ ಒಳಗೆ, ತಲಾಟೆ ಆಫೀಸ್ಗೆ ಹೋಗಿದ್ದ. ಆಮೇಲೆ ನಾವು ಈ ಕಡೆ ಮತ್ತೆ ಈ ಕಡೆಯಿಂದ ಬಾ ಅಂತೇಳಿ ಅಂದರು. ಈ ಕಡೆಯಿಂದ ಹೋದೆವು ರೀ. ಇವರು ಹೋದ್ಮ್ಯಾಗ ಅವ್ರು ಹೇಳಿದ್ರು ರೀ, ನಮ್ಮದು ದೊಡ್ಡ ಮಗಂದು ನಾವು ಜನ್ಮ ದಾಖಲೆ ಜಲ್ದಿ ತಂದಿಲ್ಲಲ್ಲ ರೀ ಫ್ರೆಂಡ್ಸ, ಒಂದು ವರ್ಷದ ಮ್ಯಾಗ ತೊಗೊಂಡು ಬಂದೀವಿ ನಾವು. ಹಾಗಾಗಿ ಅದು ನಾವು ಅಂದರೆ ಕೈಲೇ ಬರ್ಸ್ಕೊಂಡಿದ್ದೇವೆ ರೀ ಜನ್ಮ ದಾಖಲೆ. ಕೈಲೇ ಬರ್ಸ್ಕೊಂಡ್ರೆ ಅದು ಆಗಲ್ಲಂತೆ ರೀ. ಕೋರ್ಟಿಗೆ ಹಾಕಿ ಮಾಡಿ ತರ್ಬೇಕಂತ್ರಿ, ಅದು ಅರ್ಜಿ ಹಾಕ್ಬೇಕಂತ. ಅದು ಅವಾಗ ಆನ್ಲೈನ್ ಆತಂತ, ಅವ್ರದ್ದು ಆನ್ಲೈನ್ ಇದ್ದಿದ್ದಿಲ್ಲ. ಮೇಡಮ್ ಎಲ್ಲ ಹೇಳಿದ್ರು. ಯಪ್ಪ, ಆಯ್ತು ಅಂತ ಹೇಳಿ ಬಂದೆ ಹೊಂಟೀವಿ ಮನೆಗೆ.
ಬಾಯ್ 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 ಬಾಯ್. ವಿಡಿಯೋನೇ ಮಾಡ್ತಾರೆ ಅಂತಾರ ಅವರು.
ಫ್ರೆಂಡ್ಸ್, ಎಲ್ಲ ಮುಗಿಸ್ಕೊಂಬಂದೇವ್ರಿ. ಕೋರ್ಟಿಗದೆಲ್ಲ ನಮ್ಮ ಅಣ್ಣ ಹಾಕ್ತೀನಿ ಅಂತ ಹೇಳ್ಯಾನ್ರಿ, ಹೋಗ್ತೀನಿ ಅಂತ ಹೇಳ್ಯಾನ. ಸೊ ಅದಕ್ಕೆ ಹೋಗ್ಬೇಕಂತ ಹೊಂಟಿವಿ ಹೊಳ್ಳಿ ಸೊಲ್ಲಾಪುರಕ್ಕೆ. ಇನ್ನು ಮನೆಗೆ ಹೋಗ್ಬೇಕ್ರಿ, ನಮ್ಮ ಅಂಟಿ ಬಲ್ಲಿ ಪಾರ್ಗಳು ಕರ್ಕೊಂಬರ್ಲಕ್ಕ. ಗುಲ್ಬರ್ಗಕ್ಕೆ ಬಂದು ಪಾನಿಪುರಿ ತಿನ್ನಲಿಲ್ಲ ಅಂದ್ರೆ ಹೆಂಗೆ ರೀ ಫ್ರೆಂಡ್ಸ್? ಅದಕ್ಕಾಗಿ ಪಾನಿಪುರಿ ತಿನ್ಬೇಕಂತೇಳಿ ನಿಂತೀವಿ ರೀ. ಆ ಪಾನಿಪುರಿ ತಿಂದೇವು ರೀ. ಈಗ ಬೇಳೆ ತಿನ್ಲತ್ತಿದ್ದೆವು. ಯಾಕಂದ್ರೆ ಹೋದ ಸಲ ಬಂದಾಗ ಪಾನಿಪುರಿ ತಿನ್ನೋದಾಗಿದ್ದಿಲ್ಲ, ಸಿಗ್ತದೋ ಇಲ್ಲ ಅಂತೇಳಿ. ನನ್ನ ಸಲುವಾಗಿ ಅಲ್ಲೇ ಆದ ಕಾಣುತ್ತೆ ರೀ, ಹಂಗೆ ಪಾನಿಪುರಿ ತಿನ್ಬೇಕಂತ ತಿಂದೆವು. ಹೊಗಳಾಗಿತ್ತು, ಪಾರ್ಗಳಿಗೆ ತಿನ್ನಿಸ್ಬೇಕು. ಇದ್ದಿದ್ದಿಲ್ಲ ಅಂದ್ರೆ ಅವ್ರೇನು ಸೊಲ್ಲಾಪುರ ತಿಂತಾರೆ. ನಾವು ಸೊಲ್ಲಾಪುರ ಪಾನಿಪುರಿ ತಿನ್ನಲ್ಲ. ಅದಕ್ಕಾಗಿನೇ ನಾವು ತಿನ್ಬೇಕಂತ ಹೇಳಿಕೆ ಇಲ್ಲೇ ಗುಲ್ಬರ್ಗದಾಗ ನಿಂತ್ಕೆ ಪಾನಿಪುರಿ ತಿನ್ಲತ್ತಿದ್ದೇವೆ. ಅದೆಲ್ಲ ಕೆಲಸ ಆದ್ಮ್ಯಾಗ ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಇಬ್ಬರು ಅದು ಫಸ್ಟ್ ಟೈಮ್ ನಿಂತು ರೋಡ್ ಸೈಡ್ ನಿಂತು ಪಾನಿಪುರಿ ತಿಂದಿದ್ದು. ಯಾವಾಗಲೂ ಮನೆಗೆ ಪಾರ್ಸೆಲ್ ತಂದು ತಿಂತಿದ್ದೇವೆ ನಾವು. ಇವತ್ತು ಹೀಗೆ ಫಸ್ಟ್ ಟೈಮ್ ರೀ ರೋಡ್ ಮ್ಯಾಗ ಪಾರ್ಸೆಲ್ ತಿಂದು ತಿಂತಿದ್ದೆವು. ಅದೆಲ್ಲ ಪಾನಿಪುರಿ ತಿನ್ನೋದಾಗನ ಅವರು ನಾವು ಭೇಳ್ ಕೂತ್ ತಿನ್ಲಿಕತ್ತೀವಿ ನೋಡಿರಿ. ಭೇಳ ಅಷ್ಟೇನು ಚಂದ ಇದ್ದಿಲ್ಲ, ಬಟ್ ಪಾನಿಪುರಿ ಚಂದಿತ್ತು. ಪಾನಿಪುರಿ ತಿಂದೆವು. ತಿನ್ನೋದಾಗನ ಯಜಮಾನ್ರು ಬಿಲ್ ಕೊಟ್ಟರು. ಪೋರಿಗಳಂತೂ ನೋಡಿ ಪಾನಿಪುರಿ ಹಿಂದೆ ನೋಡಿರಿ. ಯಾರಿಗೆಲ್ಲ ಪಾನಿಪುರಿ ಇಷ್ಟ ಅವರು ಕಮೆಂಟ್ ಹಾಕ್ರಿ. ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ, ಎಲ್ಲರಿಗೂ ಇಷ್ಟ. ಸೊ ಇವಾಗ ಗುಲ್ಬರ್ಗಕ್ಕೆ ಹೋಗ್ಬೇಕು ರೀ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಈ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ನಿಮ್ಮ ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಭಾಳ ಒಂದೇ ದಿನದಾಗ ಇಷ್ಟೆಲ್ಲ ಮಾಡ್ಕೊಂಡೀನಿ ರೀ. ವಾಪಸ್ ಇವಾಗ ಗುಲ್ಬರ್ಗಕ್ಕೆ ಹೋಗಿ ಸೊಲ್ಲಾಪುರಕ್ಕೆ ಹೋಗ್ಬೇಕು ರೀ. ಸೊಲ್ಲಾಪುರಕ್ಕೆ ಹೋಗುವಾಗ ಏನೇನಾಯ್ತು ಏನೇನಿಲ್ಲ ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅದು ಮುಂದಿನ ಬ್ಲಾಗ್ ಒಳಗೆ. ಇವತ್ತಿನ ಬ್ಲಾಗ್ ಇಷ್ಟ ಆದ್ರೆ ಸಪೋರ್ಟ್ ಮಾಡಿರಿ. ಬಾಯ್ ಫ್ರೆಂಡ್ಸ್, ಮತ್ತೆ ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ. ಇವಾಗ ಮನೆಗೆ ಹೋಗ್ಬೇಕು ರೀ. ಹುಡುಗರಿಗೆಲ್ಲ ತಯಾರು ಮಾಡಿ ನಾನು ಇಷ್ಟು ತಯಾರಾಗಿ ವಾಪಸ್ ಸೊಲ್ಲಾಪುರಕ್ಕೆ ಹೋಗ್ತೀವಿ. ಬಾಯ್ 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 ಫ್ರೆಂಡ್ಸ್.
ಹೊಂಟಿವ.